ಎಲ್ಲರಿಗೂ ನಮಸ್ಕಾರ. ಆರ್ ಆರ್ ಮಲ್ನಾಡ್ ಬ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. Welcome to R R Malnad. ನಾವು ಎಷ್ಟೇ ಚೆನ್ನಾಗಿ ರೆಸಿಪೀಸ್ಗಳನ್ನು ಮಾಡಿದ್ರೂ ನಮ್ಮ ಮಕ್ಕಳಿಗೆ ಆ ತಿಂಡಿ ಇಷ್ಟನೇ ಆಗಲ್ಲ. ಅವ್ರಿಗೆ ಏನಿದ್ರು ಈ ಚೈನೀಸ್ ಫುಡ್ಗಳೇ ಇಷ್ಟ ಆಗೋದು. ಈ ನೂಡಲ್ಸು, ಗೋಬಿ ಮಂಚೂರಿ, ಮಸಾಲೆ ಪುರಿ ಇಂಥದ್ದಾದರೆ ತುಂಬ ಇಷ್ಟ ಆಗುತ್ತೆ. ಅವೆಲ್ಲ ಯಾವಾಗಲೂ ತಿನ್ನೋದ್ರಿಂದ ಹೆಲ್ತಿಗೆ ಒಳ್ಳೇದಲ್ಲ. ಹಾಗಂತ ಹೇಳಿ ತುಂಬ ಅಪರೂಪಕ್ಕೂ ಒಮ್ಮೆ ತಿಂದೇ ಇದ್ದರೆ ಹೊಟ್ಟೆ ಮತ್ತು ಬಾಯಿ ಎರಡು ಕೇಳಬೇಕಲ್ವಾ? ಹೊರಗಡೆ ತಿನ್ನೋದ್ರಿಂದ ಅಲ್ಲಿ ನೀಟ್ನೆಸ್ ಕೂಡ ಮೇಂಟೈನ್ ಮಾಡಿರೋದಿಲ್ಲ. ಕಡೆ ಪಕ್ಷ ಮನೆಯಲ್ಲಿ ಮಾಡಿದ್ರೆ ಆ ನೀಟ್ನೆಸ್ ಆದರೂ ಮೇಂಟೈನ್ ಮಾಡ್ಬೋದು ಅಂತ ಹೇಳಿ ನಾನೇ ಇವತ್ತು ಈ ರೆಸಿಪಿನ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ಸಿಂಪಲ್ಲಾಗಿ ಬೇಗ ನೋಡ್ಕೊಬರೋಣ ಅಲ್ಲ. ಈ ನೂಡಲ್ಸ್ ಮಾಡಲಿಕ್ಕೆ ಫಸ್ಟು ತರಕಾರಿನ ರೆಡಿ ಮಾಡ್ಕೋಬೇಕಾಗತ್ತೆ. ನಿಮಗೆ ಯಾವ್ಯಾವ ತರಕಾರಿ ಇಷ್ಟ ಆಗುತ್ತೆ ಅದನ್ನೆಲ್ಲ ನೀವು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾರೆಟು, ಒಂದು ಕ್ಯಾಪ್ಸಿಕಮ್ ಮತ್ತು ಎಲೆಕೋಸನ್ನು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಟೊಮೆಟೊ, ಒಂದು ಈರುಳ್ಳಿ. ನಾನೊಂದು ಎರಡು ಪ್ಯಾಕೆಟು ನೂಡಲ್ಸ್ ತೊಗೊಂಡಿದ್ದೀನಿ. ಎರಡು ಪ್ಯಾಕೆಟ್ ನೂಡಲ್ಸ್ಗೆ ಇಷ್ಟು ತರಕಾರಿನ ಅಂತ ನಿಮ್ಗೆ ಅನ್ನಿಸ್ಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನು ನೂಡಲ್ಸ್ ಎಳೆನಲ್ಲಾದರೂ ಸ್ವಲ್ಪ ತರಕಾರಿ ಹೊಟ್ಟೆ ಒಳಗಡೆ ಹೋಗಲಿ ಅಂತ ಹೇಳಿಬಿಟ್ಟು ಇಷ್ಟು ತರಕಾರಿ ತೊಗೊಂಡಿರೋದು. ನಿಮಗೆ ಇದ್ರಲ್ಲಿ ಕಡಿಮೆ ಬೇಕು ಅಂದರೆ ಕಡಿಮೆನಾದರೂ ತೊಗೋಬೋದು. ಬಟ್ ಎಣ್ಣೆನಲ್ಲಿ ಇದನ್ನು ಫ್ರೈ ಮಾಡಿದ್ಮೇಲೆ ಇದ್ರ ಕ್ವಾಂಟಿಟಿ ಕಡಿಮೆನೇ ಆಗುತ್ತೆ. ಈಗ ನಾನು ಒಂದು ದಪ್ಪ ಪಾತ್ರೆನ ತಗೊಂಡು ಅದಕ್ಕೆ ನೀರು ಹಾಕಿ ಈ ರೀತಿ ನೂಡಲ್ಸ್ನ ಫಸ್ಟು ಬೇಯಿಸ್ಕೊತಾ ಇದ್ದೀನಿ. ಹೆಚ್ಚೊತ್ತು ನೂಡಲ್ಸ್ ಬೇಯೋದು ಬೇಕಾಗಿಲ್ಲ, ಒಂದು ಎರಡು ಕುದಿ ಬಂದರೆ ಸಾಕು, ಅಂದರೆ ಒಂದು ಐದು ನಿಮಿಷ ಆದರೆ ಸಾಕು. ಅದು ಬೇಯೋ ಅಷ್ಟೊತ್ತಿಗೆ ನಾನು ಪಕ್ಕದಲ್ಲಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅದಾದ ನಂತರ ಒಂದೊಂದೇ ತರಕಾರಿನ ಆ್ಯಡ್ ಮಾಡ್ತೀನಿ. ತರಕಾರಿ ಎಲ್ಲ ಹಾಕಾದ್ಮೇಲೆ ಲಾಸ್ಟಲ್ಲಿ ಟೊಮೆಟೊ ಹಾಕ್ತೀನಿ. ಅದು ಸಾಫ್ಟಾಗಿರುತ್ತಲ್ವ, ಬೇಗ ಬೇಯುತ್ತೆ. ಹಾಗಾಗಿ ಇದಕ್ಕೆ ತುಂಬ ಉಪ್ಪನ್ನು ಆ್ಯಡ್ ಮಾಡಬಾರ್ದು. ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಮಾತ್ರ ಆ್ಯಡ್ ಮಾಡಿ. ನೂಡಲ್ಸಿಗೆ ಉಪ್ಪನ್ನು ಸೇರಿಸಿ ಹಾಕಬೇಡಿ, ಯಾಕಂದರೆ ನೂಡಲ್ಸ್ ಇರೋ ಮಸಾಲ ಪ್ಯಾಕೆಟ್ನ ಇದಕ್ಕೆ ಹಾಕಿದಾಗ ಮತ್ತೆ ಅದು ಇದು ಎರಡು ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ನೋಡಿ ಹಾಕ್ಕೊಳ್ಳಿ. ಈಗ ತರಕಾರಿ ಎಲ್ಲ ಹಾಕಿ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಬೇಯೋದಕ್ಕೆ ಬಿಡೋಣ. ಯಾವುದೇ ರೀತಿ ನೀರನ್ನು ಆ್ಯಡ್ ಮಾಡಬೇಕಾಗಿಲ್ಲ. ತರಕಾರಿನಲ್ಲಿರೋ ನೀರಿನ ಅಂಶನ ಬಿಟ್ಟು ಅದೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈಗ ಪಕ್ಕದಲ್ಲಿ ನೂಡಲ್ಸು ರೆಡಿ ಆಗಿದೆ. ಇದನ್ನು ಒಂದು ಸ್ಟ್ರೈನರಲ್ಲಿ ಈ ರೀತಿ ನೀರನ್ನೆಲ್ಲ ಅದ್ರ ಮೇಲಿರುವಂಥ ಸ್ಟಾರ್ಚ್ನೆಲ್ಲ ತೆಕ್ಕೊಬಿಡೋಣ. ನೂಡಲ್ಸು ಸ್ವಲ್ಪ ಗಟ್ಟಿನೇ ಇರಬೇಕು, ತುಂಬ ಗಂಜಿ ಆಗೋ ಥರ ಬೇಯಿಸ್ಕೋಬಾರ್ದು. ಇದಕ್ಕೆ ಈಗ ತಣ್ಣೀರು ಹಾಕಿ ಅದರಲ್ಲಿರುವಂತಹ ಸ್ಟಾರ್ಚ್ ಅಂಶನ ಎಲ್ಲ ಈ ರೀತಿ ವಾಶ್ ಮಾಡ್ಕೊಂಬಿಡೋಣ. ಈಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಪಕ್ಕದಲ್ಲಿರೋ ತರಕಾರಿ ಕೂಡ ರೆಡಿಯಾಗಿದೆ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಸಾಸು, ಹಾಗೆ ಒಂದು table spoon soya sauce, half table spoon vinegar ಮತ್ತು ಒಂದು ಟೇಬಲ್ ಸ್ಪೂನ್ ಟೊಮೆಟೊ ಸಾಸ್ ಹಾಕಿ ಅದಕ್ಕೆ ನೀವು ನೂಡಲ್ಸಲ್ಲಿ ಕೊಟ್ಟಿರ್ತಾರಲ್ಲ ಮಸಾಲೆ ಪ್ಯಾಕೆಟು, ಆ ಎರಡು ಪ್ಯಾಕೆಟನ್ನು ಆ್ಯಡ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿನ ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ.
ಮಿಕ್ಸ್ ಮಾಡಿ ಆದಮೇಲೆ ಎರಡು ಸೌಟ್ಗಳ ಸಹಾಯದಿಂದ ಈ ನೂಡಲ್ಸ್ನ ಹೀಗೆ ಮೇಲೆ ಕೆಳಗೆ ಮಾಡಿಬಿಟ್ಟು ಈ ಮಸಾಲೆ ಎಲ್ಲ ಚೆನ್ನಾಗಿ ಅದಕ್ಕೆ ಹೊಂದ್ಕೊಳ್ಳೋ ಥರ ಕಲಸಿದ್ರೆ ನಮ್ಮ ಈ ಮ್ಯಾಗಿ ನೂಡಲ್ಸ್ ರೆಡಿಯಾಗಿದೆ. ಇದನ್ನು ತುಂಬ ತಿನ್ನೋದು ಒಳ್ಳೆಯದಲ್ಲ, ಆರೋಗ್ಯನ ನೋಡಿಕೊಂಡು ಆ ನಂತರ ಇದನ್ನು ಎಷ್ಟು ಬೇಕೋ ಅಷ್ಟು ಲಿಮಿಟಲ್ಲಿ ಯೂಸ್ ಮಾಡೋದು ಒಳ್ಳೆಯದು. ಓಕೆ, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನೂಡಲ್ಸ್ ಮಾಡ್ಬೋದು ಅಂತ. ಹಾಗಿದ್ರೆ ತಡ ಯಾಕೆ, ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.